ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರೂರು ರಾಮಲಿಂಗಪ್ಪ ಜಿಲ್ಲಾಧ್ಯಕ್ಷರು ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲೆ ಸಮಾಜ ಸೇವಕರು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ದಿನ ವಿಶ್ವೇಶ್ವರ ಜಲ ನಿಗಮ ನಿಯಮಿತ ಎತ್ತಿನೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆ ಒಂದನೇ ಹಂತದ ಕಾಮಗಾರಿಯ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರೆ ಜಲಸಂಪನ್ಮೂಲ ಸಚಿವರು ಈ ಯೋಜನೆಯ ಉದ್ಘಾಟನೆ ಮಾಡಲಿಕ್ಕೆ ಒಂದು ರೀತಿ ಕಾರಣಕರ್ತರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರಪ್ಪ ಮೊಯ್ಲಿ ಸಾಹೇಬ್ ಇರ್ಬೋದು ನಮ್ಮ ಭಾಗದ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಜಣ್ಣ ಅವರಿರ್ಬೋದು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಎಲ್ಲ ಹಿರಿಯ ಸಚಿವರು ಇರ್ಬೋದು ಏಳು ಜಿಲ್ಲೆಯಿಂದ ಬಂದಿರತಕ್ಕಂಥ ಮಾನ್ಯ ಎಲ್ಲ ಶಾಸಕರಿರ್ಬೋದು ಎಲ್ಲ ಜನಪ್ರತಿನಿಧಿಗಳಿರ್ಬೋದು ಹಾಗೂ ವೇದಿಕೆ ಮೇಲೆ ಎಲ್ಲ ಮುಖಂಡ ಇರ್ಬೋದು ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ ಇಲ್ಲಿ ನೆರೆದಿರ್ತಕ್ಕಂಥ ವಿವಿಧ ಸಂಘ ಸಂಸ್ಥೆಯ ಮುಖಂಡಿರ್ಬೋದು ಹಾಗೂ ನನ್ನ ಕ್ಷೇತ್ರದ ಪ್ರೀತಿಯ ಜನತೆ ಇರ್ಬೋದು ಹಾಗೂ ಈ ಯೋಜನೆಗೆ ಹಲವಾರು ತ್ಯಾಗಗಳನ್ನ ಮಾಡಿರ್ತಕ್ಕಂಥ ಈ ಭಾಗದ ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ ಇಲ್ಲಿ ನೆರೆದಿರ್ತಕ್ಕಂಥ ಈ ಯೋಜನೆಗೆ ಕಾರಣಕರ್ತರಾದ ಹಲವಾರು ಅಧಿಕಾರಿ ಬಂಧುಗಳೇ ಈ ದಿನ ಸಕಲೇಶಪುರದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ನೀರು ತಗೊಂಡೋಗ್ತಕ್ಕಂಥ ಅದ್ಭುತವಾದ ಯೋಜನೆಯನ್ನ ಉದ್ಘಾಟನೆ ಮಾಡಿದರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಆದರೆ ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳು ತಮ್ಮ ಮುಂದೆ ಇಡ್ಲಿಕ್ಕೆ ಈ ಕ್ಷೇತ್ರದ ಶಾಸಕನಾಗಿ ನಾನು ಇಚ್ಛೆಯನ್ನು ಪಡ್ತೀನಿ ಇವತ್ತು ಬಯಲು ಸೀಮೆಗೆ ನೀರು ತಗೊಂಡೋಗ್ತಕ್ಕಂಥ ಉದ್ದೇಶ ಒಳ್ಳೆ ಉದ್ದೇಶ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಜನಕ್ಕೆ ಕುಡಿಯೋಕ್ಕೆ ನೀರನ್ನ ತಗೊಂಡೋಗ್ತಕ್ಕಂಥ ಕೆಲಸ ತುಂಬಾ ಸಂತೋಷ ಪಡ್ಬೇಕಂತ ವಿಚಾರ ಆದರೆ ಈ ಯೋಜನೆ ಕಾರ್ಯಗತ ಆಗಬೇಕಾದ್ರೆ ಇಲ್ಲಿ ಈ ಭಾಗದ ರೈತರು ತ್ಯಾಗ ಮಾಡಿರ್ತಕ್ಕಂಥದನ್ನ ಜಾಗ ಕೊಟ್ಟಿರ್ತಕ್ಕಂಥದನ್ನ ಮೊಟ್ಟ ಮೊದಲಾಗಿ ಸ್ಮರಿಸ್ಕೋಬೇಕಾಗತ್ತೆ ಎರಡನೇ ವಿಚಾರ ಈ ಬ ಈ ಒಂದು ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಹಲವಾರು ಜನ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭ ನಾವು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಭಾಗದ ರೈತರು ಅನುಭವಿಸ್ತಿರ್ತಕ್ಕಂಥ ಕಾಡಾನೆ ಸಮಸ್ಯೆ ಇರ್ಬೋದು ಕಾಡು ಪ್ರಾಣಿಗಳ ಸಮಸ್ಯೆ ಇರ್ಬೋದು ಏನು ಅರಣ್ಯ ಇಲಾಖೆಯವರು ನಿರಂತರ ಕಿರುಕುಳ ಕೊಡ್ತಾ ಇರತಕ್ಕಂಥ ಈ ಭಾಗದ ರೈತರಿಗೆ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಹಲವಾರು ವರ್ಷಗಳಿಂದ ಒಕ್ಕಲಿರ್ತಕ್ಕಂಥ ಜನಗಳನ್ನ ಏನು ಸ್ಯಾಟಲೈಟ್ ಮುಖಾಂತರ ಸರ್ವೆ ಮಾಡೋದ್ರ ಮುಖಾಂತರ ಎಲ್ಲವನ್ನು ಡೀಮ್ಡ್ ಫಾರೆಸ್ಟ್ ಕಂದಾಯ ಇಲಾಖೆ ಜಾಗವನ್ನ ಡೀಮ್ಡ್ ಫಾರೆಸ್ಟ್ ಅಂತಕ್ಕಂಥ ಯೋಜನೆಯನ್ನ ಮಾಡಿ ರೈತರಿಗೆ ನಿರಂತರವಾಗಿ ಕಿರುಕುಳವನ್ನ ಕೊಡ್ತಾ ಕೆಲಸ ಈ ಭಾಗದ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಆಗ್ತಾ ಇದೆ ನಾನು ಹಲವಾರು ಬಾರಿ ಮಾನ್ಯ ಅರಣ್ಯ ಸಚಿವ ಸಚಿವರಾದಂತಹ ಕಂಡರೆ ಸಾಹೇಬರು ಕೂಡ ಈ ಭಾಗದ ವಿಚಾರವನ್ನ ಹೇಳಿದೆ ಸೆಕ್ಷನ್ ಫೋರ್ ಆಗಿಲ್ಲ ಅಂದ್ರೂ ಕೂಡ ಕಂದಾಯ ಇಲಾಖೆ ಜಾಗವನ್ನ ಸೆಕ್ಷನ್ ಫೋರ್ ಅಂತೇಳಿ ಈ ಭಾಗದ ಬಡ ರೈತರನ್ನ ಒಕ್ಕಲಿಪಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರ ಇಲ್ಲೇ ಇದ್ದಾರೆ ಹಾಗೂ ಹಲವಾರು ಸಚಿವರು ಇದ್ದಾರೆ ಈ ಸಮಸ್ಯೆಯನ್ನ ತಾವುಗಳು ದಯವಿಟ್ಟು ಕೇಳಿಸ್ಕೊಂಡು ಈ ಭಾಗದ ರೈತರು ಈ ಭಾಗದ ಸಾರ್ವಜನಿಕರ ನೋವಿಗೆ ತಾವು ಸ್ಪಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಈ ಬಾರಿ ಅತಿ ಹೆಚ್ಚಿನ ಮಳೆಯಾಗಿ ಈ ಭಾಗದ ಮುಖ್ಯ ಬೆಳೆಯಾದಂಥ ಕಾಫಿ ಇರ್ಬೋದು ಮೆಣಸಿರ್ಬೋದು ಏಲಕ್ಕಿ ಇರ್ಬೋದು ಭತ್ತ ಇರ್ಬೋದು ಜೋಳ ಇರ್ಬೋದು ಚಿಂಟಿ ಇರ್ಬೋದು ಅಡಿಕೆ ಇರ್ಬೋದು ಎಲ್ಲ ಬೆಳೆನೂ ಕೂಡ ನೆಲ ಕೆಲಸ ಆಗಿದೆ ಈ ಭಾಗದ ರೈತರ ಕಷ್ಟಕ್ಕೆ ತಾವು ಧಾವಿಸ್ಬೇಕು ಈ ಭಾಗದ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜನ್ನು ಕೊಡೋದ್ರ ಮುಖಾಂತರ ತಮ್ಮ ಸರ್ಕಾರ ಈ ಭಾಗದ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿನ ಮಾಡ್ತೀನಿ ತಮಗೆ ಗೊತ್ತಿರೋ ರೀತಿಯಲ್ಲಿ ಕಸ್ತೂರಿ ರಂಗನ್ನು ವರದಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರಗಳು ನಾವು ಆಗಾಗ ಮಾಧ್ಯಮದ ಮುಖಾಂತರ ಕೇಳ್ತಾ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೀನಿ ಈ ಭಾಗದಲ್ಲಿ ಏನಾದರೂ ಕಸ್ತೂರಿ ರಂಗನ್ನು ವರದಿಯನ್ನು ಜಾರಿಯನ್ನು ಮಾಡಿದರೆ ಹಲವಾರು ರೈತರು ಬೀದಿಗೆ ಬೀಳ್ತಕ್ಕಂಥ ಕೆಲಸ ಆಗುತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮಾನವ ಮುಖ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿನ ಮಾಡ್ತೀನಿ ಕಸ್ತೂರಿ ರಂಗನ ವರದಿಯನ್ನು ಜಾರಿಗೆ ಮಾಡಲಿಕ್ಕಿಂತ ಮುಂಚೆ ಈ ಭಾಗದ ರೈತರು ಈ ಭಾಗದ ಸಾರ್ವಜನಿಕರನ್ನ ದಯವಿಟ್ಟು ಗಣನೆಗೆ ತಗೊಂಡು ಅವ್ರ ಜೊತೆ ಸಭೆಗಳನ್ನ ಮಾಡಿ ಈ ಭಾಗದ ರೈತರ ಸಮಸ್ಯೆ ಏನಿದೆ ಅಂತಕ್ಕಂಥದನ್ನ ತಾವುಗಳು ಮನಗಣಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಚಾರವನ್ನು ಹೇಳ್ತೀನಿ ಅದೇ ರೀತಿಯಲ್ಲಿ ತಮಗೆ ಗೊತ್ತಿರತಕ್ಕಂಥ ವಿಚಾರದಲ್ಲಿ ಹಲವಾರು ಈ ಸತಿ ಮಳೆ ಬಂದು ಹಲವಾರು ರಸ್ತೆಗಳು ಬ್ರಿಡ್ಜ್ಗಳು ಕೊಚ್ಕೊಂಡು ಹೋಗಿದೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಕಣ್ಣಾರೆ ಈ ಭಾಗದಲ್ಲಿ ಏನಾಗಿದೆ ಅಂತಕ್ಕಂಥ ಕಣ್ಣಾರೆ ನೋಡಿದಿರ ಈ ಭಾಗದ ಮೂಲಭೂತ ಸೌಕರ್ಯಕ್ಕೆ ಈ ಭಾಗದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಈ ಭಾಗಕ್ಕೆ ತಾವು ಅತಿ ಹೆಚ್ಚಿನ ಅನುದಾನವನ್ನು ಕೊಡೋದ್ರ ಮುಖಾಂತರ ಈ ಭಾಗದ ಜನತೆಗೆ ಏನು ಈ ಗೌರಿ ಗಣೇಶನ ಹಬ್ಬದ ಸಂದರ್ಭದಲ್ಲಿ ಈ ಭಾಗದ ಗಂಗೆಯನ್ನು ತಾವು ಬಯಲು ಸೀಮೆಗೆ ತಗೊಂಡೋಗ್ಲಿಕ್ಕೆ ಹೊರಟಿದ್ದೀರಾ ತಾವು ಗಂಗೆಯನ್ನು ತಗೊಂಡೋದ್ರ ಜೊತೆಗೆ ಈ ಭಾಗದ ರೈತರ ಮುಖದಲ್ಲಿ ರೈತರ ಜೀವನದಲ್ಲಿ ಈ ಭಾಗದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಏನ್ ಹಬ್ಬದ ಶುಭ ಸಂದರ್ಭದಲ್ಲಿ ತಮ್ಗೇನು ಸಂತೋಷ ಇದೆಯೋ ಅದೇ ಸಂತೋಷನ ನಮ್ಮ ಭಾಗದ ಈ ಭಾಗದ ರೈತರಿಗೆ ತಾವುಗಳು ಕೊಡಬೇಕು ಅಂತೇಳಿ ಈ ಮೂಲಕ ಮನವಿನ ಮಾಡ್ತೀನಿ ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಈ ಯೋಜನೆ ಆದ ನಂತರ ದಿನಗಳಲ್ಲಿ ಈ ಭಾಗದಲ್ಲಿ ಹಲವಾರು ಭಾಗಗಳಲ್ಲಿ ಲ್ಯಾಂಡ್ ಸ್ಲೈಡ್ ಆಗ್ತಾರೆ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ ಈ ಭಾಗದಲ್ಲಿ ಈ ಯೋಜನೆ ಆದ ನಂತರದಲ್ಲಿ ನಿಜವಾಗ್ಲೂ ಕೂಡ ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಈ ಕ್ಷೇತ್ರದ ಶಾಸಕನಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಪರಿಸರ ಈ ಭಾಗದಲ್ಲಿರ್ತಕ್ಕಂಥ ಸೌಂದರ್ಯಕ್ಕೆ ಧಕ್ಕೆ ಆಗಿದೆ ಹಲವಾರು ಬೆಟ್ಟ ಗುಡ್ಡಗಳನ್ನ ಬಗೆದು ಪೈಪ್ಲೈನ್ನ ಮಾಡಿ ನೀರು ತಗೊಂಡು ಹೋಗ್ತಾ ಇದ್ದಾರೆ ಸಂತೋಷ ಆದರೆ ಅದ್ರ ಬಗ್ಗೆ ನಮ್ಗೆ ಯಾರಿಗೂ ವಿಚಾರ ಇಲ್ಲ ಈ ಭಾಗದ ರೈತರು ಈ ಭಾಗದ ಜನತೆ ನೀರನ್ನು ಕೇಳಿದ್ರೆ ಪಾನಕ ಕೊಡ್ತಕ್ಕಂಥ ಯಾವುದಾದ್ರೂ ಕ್ಷೇತ್ರ ಇದ್ರೆ ನಮ್ಮ ಕ್ಷೇತ್ರ ಅಂತೇಳಿ ನಾನು ಹೆಮ್ಮೆಯಿಂದ ಈ ಸಂದರ್ಭವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಭಾಗಗಳಲ್ಲಿ ಶೀತ ಪೀಡಿತ ಪ್ರದೇಶ ಇದೆ ಗೊರು ಡ್ಯಾಮಲ್ಲಿ ಆ ಶೀತ ಪೀಡಿತ ಪ್ರದೇಶವನ್ನು ಕೂಡ ಸ್ಥಳಾಂತರ ಮಾಡಬೇಕು ನಮ್ಮ ಭಾಗದಲ್ಲಿರ್ತಕ್ಕಂಥ ಹಲವಾರು ರೈತರುಗಳ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದೇ ರೀತಿಯಲ್ಲಿ ಏನು ಕಾಫಿ ಬೆಳಗರಿಗೆ ಮೂವತ್ತು ವರ್ಷ ಲೀಸ್ ಕೊಡ್ತೀವಿ ಅಂತಕ್ಕಂಥ ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದಿನ ತಾವು ಕೂಡ ಈಗ ಆಲ್ರೆಡಿ ಚಿಕ್ಕಮಗ್ಳೂರ್ ಇಂಪ್ಲಿಮೆಂಟ್ನ ಮಾಡಿದ್ದೀರಾ ಹಾಸನ ಜಿಲ್ಲೆಗೂ ಸಮೇತ ಅದನ್ನು ವಿಸ್ತರಣೆಯನ್ನು ಮಾಡಿ ಮಡಿಕೇರಿ ಈ ಭಾಗಕ್ಕೂ ಕೂಡ ಕಾಫಿ ಬೆಳೆಗಾರರು ಹಲವಾರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಕಾಫಿನ ಬೆಳೆದಿರ್ತಕ್ಕಂಥವ್ರಿಗೆ ಮೂವತ್ತು ವರ್ಷ ಲೀಸನ್ನ ತಾವು ಮಾಡ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅದೇ ರೀತಿಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನ ತಾವು ಸ್ಪಂದಿಸಬೇಕು ಈ ಯೋಜನೆ ಹಲವಾರು ವರ್ಷಗಳಿಂದ ಏನು ಹತ್ತು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗುದ್ಲಿ ಪೂಜೆ ಶಂಕುಸ್ಥಾಪನೆ ಮಾಡಿದರೂ ಕೂಡ ಇವತ್ತು ಈ ಯೋಜನೆಯನ್ನು ಜಾರಿ ಬರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನ ಆದ ನಂತರದಲ್ಲಿ ಹಲವಾರು ಸರ್ಕಾರಗಳು ಬಂದು ಬೊಮ್ಮಾಯರು ಮುಖ್ಯಮಂತ್ರಿ ಆಗಿದ್ರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿಯವ್ರ ಮುಖ್ಯಮಂತ್ರಿ ಆಗಿದ್ರು ಆದರೆ ಈ ಪ ಈ ಒಂದು ಕಾಮಗಾರಿಯ ಹಲವಾರು ಸರ್ಕಾರಗಳು ಹಿಂದಿನ ಸರ್ಕಾರಗಳು ದುಡ್ಡನ್ನು ಕೊಟ್ಟರು ಆದರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಕ್ಕಂಥ ಪುಣ್ಯದ ಕೆಲಸ ಇವತ್ತು ಇವ್ರಿಗೆ ಸಿಕ್ಕಿದೆ ಅದೇ ರೀತಿಯಲ್ಲಿ ಈ ಕೆಲಸವನ್ನು ಕಂಪ್ಲೀಟ್ ಮಾಡಬೇಕು ಅಂತ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮೂರು ದಿನದಿಂದ ಸತ್ವ ಇಲ್ಲೇ ಇದ್ದರೆ ಈ ತಿಂಗಳಲ್ಲಿ ನಾಲ್ಕು ಬಾರಿ ಭಾಗಕ್ಕೆ ಬಂದಿದ್ದಾರೆ ಆದರೆ ಈ ಯೋಜನೆಗೆ ಇದ್ದಂಥ ಅಡೆತಡೆಗಳನ್ನ ಯಾವ ರೀತಿ ನಿಭಾಯಿಸಿದ್ರು ಯಾವ ರೀತಿ ಅದನ್ನು ಕಂಪ್ಲೀಟ್ ಮಾಡಿದರು ಅಂತೇಳಿ ನಾನು ಕೂಡ ಅವ್ರ ಜೊತೆಲಿ ಇದ್ಕೊಂಡು ನಾನು ನೋಡಿದ್ದೀನಿ ಇಷ್ಟೆಲ್ಲ ಈ ಭಾಗದಿಂದ ಅನುಕೂಲಗಳನ್ನ ತಗೊಂಡಂತ ಬಯಲು ಸೀಮೆಗೆ ತಾವು ನೀರು ಕೊಡಬೇಕು ಅಂತ ಹೊರಟಿದ್ರ ಈ ಭಾಗಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಕ್ಕೆ ತಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀರಿ ಮುಖ್ಯಮಂತ್ರಿಗಳೇ ದಯವಿಟ್ಟು ನನ್ನ ಅಲ್ಲ ಮುಖ್ಯಮಂತ್ರಿಗಳ ಮತ್ತು ಉಪ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಈ ಕಡೆ ನೋಡ್ಬೇಕು ದಯವಿಟ್ಟು ಮುಖ್ಯಮಂತ್ರಿಗಳು ಸರ್ ದಯವಿಟ್ಟು ಈ ಕಡೆ ನೋಡ್ಬೇಕು ಸರ್ ಪ್ಲೀಸ್ ನಮ್ಮ ಭಾಗದಲ್ಲಿ ನೀರು ತಗೊಂಡು ಎಪ್ಪತ್ತೈದು ಲಕ್ಷ ಜನಕ್ಕೆ ನೀರು ಕೊಡಬೇಕು ಅಂತಕ್ಕಂಥ ತಮ್ಮ ಮಾದಾಸೆ ಇದೆ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸರ್ ನಮ್ಮ ಕ್ಷೇತ್ರದ ಜನತೆ ತುಂಬ ನಾನು ಹೇಳ್ತೀನಿ ಕೇಳಿ ಸರ್ ಸಾಧು ಜನಗಳು ದಯವಿಟ್ಟು ನೀರನ್ನ ತಗೊಂಡು ಹೋಗ್ತಾ ಇದ್ರ ನಮ್ಮ ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆಯನ್ನು ಕೊಡಬೇಕು ಏನು ಆನೆ ದಾಳಿಯಿಂದ ಎಪ್ಪತ್ತೈದು ಜನಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ ಈ ಭಾಗದಲ್ಲಿ ರೈತರು ನಮ್ಮ ಭಾಗದ ರೈತರಿಗೆ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಈ ಭಾಗದ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ತಾವು ಸ್ಪಂದಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳಿ ನನ್ನ ಈಗಲೇ ನನ್ನ ಅಂದಾಜು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನನ್ನ ಮಾತನ್ನು ಕೇಳಿದ ಮೇಲಾದರೂ ಕೂಡ ಇಲ್ಲಿ ಒಂದು ವಿಶೇಷವಾದ ಪ್ಯಾಕೇಜ್ನ ಘೋಷಣೆ ಮಾಡ್ತಾರೆ ಅಂತೇಳಿ ನಾನು ಸಂತೋಷದಿಂದ ಒಪ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೀನಿ ದಯವಿಟ್ಟು ಈ ಯೋಜನೆ ಮುಗಿದ ಮೇಲೆ ಮತ್ತೆ ಈ ಕಡೆ ತಿರುಗಿ ನೋಡಬಾರ್ದು ಅಂತೇನಿಲ್ಲ ಯೋಜನೆ ಮುಗಿದ ಮೇಲೂ ಕೂಡ ನೀವು ಮುಖ್ಯಮಂತ್ರಿಗಳು ಈ ಭಾಗದಲ್ಲಿ ಬಂದು ಈ ಭಾಗದ ರೈತರ ಸಮಸ್ಯೆಗೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವರು ರಾಮಲಿಂಗಪ್ಪ ಜಿಲ್ಲಾಧ್ಯಕ್ಷರು ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲೆ ಸಮಾಜ ಸೇವಕರು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ